ಸ್ನೇಹಿತರೆ ನಮಸ್ತೆ. ನಮ್ಮನ್ನಾಳುವಂತಹ ಜನಪ್ರತಿನಿಧಿಗಳು ಹೇಗೆ ಕೆಲಸವನ್ನು ಮಾಡಬೇಕು ಅಥವಾ ಯಾವ ಸಂದರ್ಭದಲ್ಲಿ ನಮ್ಮ ಜೊತೆಗೆ ನಿಲ್ಲಬೇಕು ಅಂತ ಹೇಳಿದರೆ ಇಂತಹ ಸಂದರ್ಭದಲ್ಲಿ. ಎಂತಹ ಸಂದರ್ಭ ನೋಡಿ, ಸುಳ್ಯ ಮೂಲದ ನಂದನ್ ಭಟ್ ಎನ್ನುವಂಥ ಒಬ್ಬ ಯುವಕ ಮಾರಿಷಸ್ಗೆ ಉದ್ಯೋಗವನ್ನು ಅರಸ್ಕೊಂಡು ಹೋಗ್ತಾನೆ. ಉದ್ಯೋಗವನ್ನು ಮಾಡ್ತಾ ಇರುವಾಗಲೇ ಅಲ್ಲಿನ ಅವನ ಸ್ನೇಹಿತರ ಜೊತೆಗೆ ಟ್ರೆಕ್ಕಿಂಗಿಗೆ ಹೋಗ್ತಾನೆ. ಕಾಲ್ಜಾರಿ ಬಿದ್ದು ದುರಂತ ಸಾವಿಗೆ ಈಡಾಗ್ತಾನೆ. ಮಾರಿಷಸ್ಸಿಂದ ಒಂದು ಮೃತದೇಹವನ್ನು ಭಾರತಕ್ಕೆ ತರಬೇಕಾದ್ರೆ ಕಮ್ಮಿ ಅಂತ ಹೇಳಿದ್ರು 10ರಿಂದ 15 ಲಕ್ಷ ರೂಪಾಯಿ ಬೇಕು. ಆತ ಅಲ್ಲಿ ಏನಾದ, ಹೇಗೆ ಸಾವಿಗೀಡಾದ, ಯಾವ ಮಾಹಿತಿ ಕೂಡ ಇಲ್ಲ. ಆದರೆ ಆತನ ಗೆಳೆಯ ಕೃಷ್ಣಕುಮಾರ್ ಒಂದು ಮೆಸೇಜನ್ನು ಹಾಕ್ತಾನೆ, ಊರಿನಲ್ಲಿರುವಂಥ ಒಂದು ನಂಬರನ್ನು ಕಾಂಟ್ಯಾಕ್ಟ್ ಮಾಡಿಕೊಂಡು. ಈ ಪ್ರಕರಣವನ್ನು ನನ್ನ ಗಮನಕ್ಕೆ ತರೋದು ನನ್ನ ಶೃಂಗೇರಿಯ ಗೆಳೆಯ ಹಂಟರ್ ರಾಘು ಎನ್ನುವಂಥ ಒಬ್ಬ ಪತ್ರಕರ್ತ. ಶೃಂಗೇರಿಯಿಂದ ರಾಘು ಕಾಲ್ ಮಾಡಿದ್ದಾನೆ, ಹಾಗಿದ್ರೆ ಈ ವ್ಯಕ್ತಿ ಶೃಂಗೇರಿ ಮೂಲದವನು ಅಂತ ಅಂದ್ಕೊಂಡು ನಾನು ನಮ್ಮ ಸಂಸದರಾದಂಥ ಕೋಟ ಶ್ರೀನಿವಾಸ್ ಪೂಜಾರಿ ಅವರಲ್ಲಿ ಮಾತಾಡ್ತೀನಿ. ಅವರು 10 ಗಂಟೆಗೆ ನನ್ನ ಆಫೀಸಿಗೆ ಕಳ್ಸಕ್ಕೆ ಹೇಳಿ ಅಂತ ಹೇಳ್ತಾರೆ. 10 ಗಂಟೆಗೆ ಅವ್ರ ಕುಟುಂಬದವ್ರನ್ನ ಕೋಟ ಶ್ರೀನಿವಾಸ್ ಪೂಜಾರಿ ಅವರ ಕಚೇರಿಗೆ ಕಳಿಸಿ ಅಂತ ಹೇಳ್ತೀನಿ. ಅಲ್ಲಿಗೆ ಅವ್ರು ಹೋಗ್ತಾರೆ. ಹೋದ ತಕ್ಷಣ ಪೂಜಾರಿಯವರು ವೆರಿ ಇಮಿಡಿಯೇಟ್ಲಿ ಒಂದು ಲೆಟರನ್ನು ಮಾಡಿಕೊಡ್ತಾರೆ ಮತ್ತು ಫಾರಿನ್ ಮಿನಿಸ್ಟ್ರಿಗೆ ಅವರ PS ಇಂದ ಮಾತಾಡಿಸ್ತಾರೆ. ಅದರ ನಂತರ ನನಗೆ ಗೊತ್ತಾಗತ್ತೆ ನಂದನ್ ಭಟ್ ಸುಳ್ಯದ ಯುವಕ ಎನ್ನುವುದಾಗಿ. ಸುಳ್ಯ ಮೂಲದವರು ಕೂಡ ನನಗೆ ಸಂಪರ್ಕ ಮಾಡ್ತಾರೆ. ನಂದನ್ ಭಟ್ ಫ್ಯಾಮಿಲಿಯವರು ಕೂಡ ನನಗೆ, ಅವರ ಚಿಕ್ಕಪ್ಪನ ಮಗ ನನಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ನಾನು ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ MP ಆದಂಥ ಬ್ರಿಜೇಶ್ ಚೌಟ ಅವರಿಗೆ ಸಂಪರ್ಕ ಮಾಡ್ತೇನೆ. ನಾನು ಆಗಲೇ ಹೇಳಿದೆ, ನಮ್ಮನ್ನು ಆಳುವಂಥ ಜನಪ್ರತಿನಿಧಿಗಳು ಯಾವ ರೀತಿ ಕೆಲಸ ಮಾಡಿದರೆ ಅವರನ್ನು ನಂಬಿಕೊಂಡು ಅವರಿಗೆ ಮತವನ್ನು ನೀಡಿದಂಥ ಮತದಾರರು ಎಷ್ಟು ನೆಮ್ಮದಿಯಲ್ಲಿ ಇರ್ತಾರೆ ಅನ್ನೋದಕ್ಕೆ ಬ್ರಿಜೇಶ್ ಚೌಟ ಒಂದು ಒಳ್ಳೆಯ ಉದಾಹರಣೆ. ಈ ಪ್ರಕರಣದ ಬೆನ್ನು ಬೀಳುವಂತಹ ಬ್ರಿಜೇಶ್ ಚೌಟರ PA Arvind Kashyap ಎಷ್ಟು ಚೆನ್ನಾಗಿ ಕೆಲಸವನ್ನು ಮಾಡ್ತಾರಂತ ಹೇಳಿದರೆ ನನಗೆ ಬಹಳ ಖುಷಿ ಆಯಿತು. ನಿಜವಾಗ್ಲೂ ಬ್ರಿಜೇಶ್ ಚೌಟ ಆ್ಯಂಡ್ ಅವರ ಟೀಮಿಗೆ ನಮ್ಮದು ಹ್ಯಾಟ್ಸಪ್. ಅದ್ರ ಜೊತೆಗೆ ಯಾವುದೋ ಒಬ್ಬ ಮತದಾರನೋ ಅಥವಾ ನಮ್ಮ ಕ್ಷೇತ್ರನೋ ಅಲ್ವೋ ಗೊತ್ತಿಲ್ಲ, ಆದರೆ ಒಬ್ಬ ಸಂಕಟದಲ್ಲಿ ಸಿಲುಕಿದಂಥ ಕುಟುಂಬದ ಜೊತೆಗೆ ನಾನು ತಕ್ಷಣಕ್ಕೆ ನಿಲ್ಲಬೇಕು ಅಂಥೇಳಿ ಕಾರ್ಯಪ್ರವೃತ್ತರಾದಂಥ ನಮ್ಮ ಸಂಸದರಾದಂಥ ಕೋಟ ಶ್ರೀನಿವಾಸ್ ಪೂಜಾರಿ ಅವರಿಗೂ ಕೂಡ ನನ್ನ ಧನ್ಯವಾದಗಳು. ಟೀಮ್ ಅಭಿಮತ ಮಾರಿಷಸ್ನಲ್ಲಿ ದುರಂತ ಸಾವಿಗೆ ಈಡಾದಂಥ ನಂದನ್ ಭಟ್ರ ಮೃತದೇಹವನ್ನು ಮರಳಿ ಭಾರತಕ್ಕೆ ತರುವಂಥ ಕೆಲಸದಲ್ಲಿ ನಿರತವಾದಾಗ ಎರಡು ಸಂಸದರು ದೇವರ ರೀತಿ ನಮ್ಮ ಜೊತೆಗೆ ನಿಂತು ಕೆಲಸ ಮಾಡ್ತಾರೆ. ಕೇವಲ 24 ಗಂಟೆಯ ಒಳಗಡೆ ಒಂದೇ ಒಂದು ರೂಪಾಯಿ ಆ ಕುಟುಂಬಕ್ಕೆ ಹೊರೆಯಾಗದಂತೆ ಈಸ್ಟ್ ಆಫ್ರಿಕಾದಿಂದ ಭಾರತಕ್ಕೆ ನಂದನ್ ಭಟ್ರ ಮೃತದೇಹ ಬಂದು ತಲುಪಲಿಕ್ಕೆ ಆ ಎರಡು ಸಂಸದರು ಕಾರಣರಾಗ್ತಾರೆ. ಅವರಿಗೊಂದು ಧನ್ಯವಾದವನ್ನು ಹೇಳಬೇಕು ಎನ್ನುವ ಕಾರಣಕ್ಕೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಆ ಕೆಲಸ ಮಾಡಿಕೊಟ್ಟಿಲ್ಲ, ಈ ಕೆಲಸ ಮಾಡಿಕೊಟ್ಟಿಲ್ಲ, ಸಂಸದರು ನಮಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಈ ರಸ್ತೆಯಲ್ಲಿ ಹೊಂಡ ಇದೆ, ಗುಂಡಿ ಇದೆ ಅಂಥೇಳಿ ಯಾವಾಗಲೂ ಟೀಕೆ ಮಾಡುವ ನಾವು ಇಂತಹ ಒಂದು ಕೆಲಸವನ್ನು ನೋಡಿ ಹೊಟ್ಟೆಪಾಡಿಗಾಗಿ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಕಣ್ಣು ಕಾಣದ ದೇಶಕ್ಕೆ ಹೋದಂಥ ಕಂದ ಸಾವಿಗೀಡಾದಂಥ ನೋವು ಒಂದು ಕಡೆ, 10-15 ಲಕ್ಷ ರೂಪಾಯಿಯನ್ನು ಖರ್ಚು ಮಾಡಿ ಆ ಮಗನ ದೇಹವನ್ನು ಮತ್ತೆ ತರಿಸ್ಕೊಳ್ಳೋದು ಅಥವಾ ಹೇಗೆ ಯಾರನ್ನು ಸಂಪರ್ಕ ಮಾಡೋದು ಅನ್ನೋದು ಗೊತ್ತಿಲ್ಲದ ಕುಟುಂಬದ ಆ ಬೇಗೆಯನ್ನು ಅರ್ಥ ಮಾಡಿಕೊಂಡು ಟೀಮ್ ಅಭಿಮತ ಮಾಡಿದಂಥ ಈ ಕೆಲಸಕ್ಕೆ ನಮ್ಮ ಎರಡು ಸಂಸದರು, ಅದರಲ್ಲೂ ವಿಶೇಷವಾಗಿ ಅರವಿಂದ್ ಕಶ್ಯಪ್ ಅವರು ಸ್ಪಂದಿಸಿದ ರೀತಿ ನಿಜಕ್ಕೂ ಶ್ಲಾಘನಾರ್ಹ. ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.